ಕರ್ಮಕ್ಕೊಂದು ಒಳ್ಳೆ ಫಲ ಬಂತು ಅಂತ ಇಟ್ಕೊಳ್ಳೋಣ, ಅದಕ್ಕೆ ನಾನು ಕಾರಣ ಅಂತ ಭಾವಿಸದ ಮಟ್ಟಿಗಾದರೂ ಡಿಟ್ಯಾಚ್ ಆಗು. ಅಪ್ಲೈ ಮಾಡಿದ್ದಾರೆ ನಿನ್ನ ಸಲುವಾಗಿ, ಅದು ಯಾವುದೋ ಪ್ರಧಾನಿಗೆ ಒಪ್ಪಿಗೆ ಆಗಿದೆ, ಅವರು ನಿನ್ನನ್ನು ಪದ್ಮಶ್ರೀ ಅಂತ ಆಯ್ಕೆ ಮಾಡಿದ ಪತ್ರ ಬಂತು. ಕ್ಷಣ ಪರವಾಗಿಲ್ಲ, ನಾನು ಮಾಡಿದ ಕೆಲಸ ಗುರುತಿಸಿದ್ರು ಅನ್ನಬೇಡ. ನೀನು ಕಾರಣ ಅಂತ, ಫಲಕ್ಕೆ ನೀನು ಕಾರಣ ಅಂತ ಭಾವಿಸಿದ್ರೆ ಅಷ್ಟರ ಮಟ್ಟಿಗೆ ಕರ್ಮ ನಿನ್ನನ್ನು ಬಂಧಿಸ್ತದೆ. ನಮ್ಮ ಎಲ್ಲ ನಡೆನುಡಿಗಳು ನಮ್ಮನ್ನು ಮುಂದಿನ ನಡೆಗೆ, ಮುಂದಿನ ಜೀವಿತಾವಧಿಗೆ, ಮುಂದಿನ ಒಟ್ಟು ಬದುಕಿನ ಕ್ರಮಕ್ಕೆ ಬಂಧಿಸ್ತವೆ. ಆ ಬಂಧನ ಮುಕ್ತ ಮಾಡುವುದಕ್ಕೆ ಕೃಷ್ಣ ಇಷ್ಟೆಲ್ಲ ಹೇಳೋದ್ರೊಳಗೆ ಹೆಸರು ಬರುತ್ತೆ, ಇನ್ನಿಲ್ಲದಂತಹ ಯಶಸ್ಸು ಕಾಣ್ತಾರೆ. ಇವತ್ತು ಅನ್ನುವಾಗ ಇಲ್ಲವಾಗ್ತಾರೆ. ನೀವು ಮ್ಯಾಂಡೋಲಿನ್ ಶ್ರೀನಿವಾಸನ್ನು ನೋಡಿ, ಅಥವಾ ಯಾರನ್ನೇ ಅತ್ಯಂತ ಪ್ರಸಿದ್ಧ ಮಕ್ಕಳ ಅವಸ್ಥೆಯಲ್ಲೇ ಟಾಪ್ ಮೋಸ್ಟ್ ಅನ್ನಿಸಿಕೊಂಡವರು ಇನ್ನೂ 40 ದಾಟುವುದಿಲ್ಲ. ಭಗವಂತ ನೋಡ್ತಿರ್ತಾನೆ, ಎಷ್ಟು ಬೇಕು ಅಷ್ಟು ಫಲವನ್ನೆಲ್ಲ ಪಡೆದಾಯಿತು ಇವನು, ಇವನು ಇನ್ನು ನನ್ನ ಹತ್ರ ಬರುವುದು ವಾಸಿ ಅಂತ. ಇದು ನಮಗೆ ಎಚ್ಚರ ಇರಬೇಕಾದದ್ದು. ಕರ್ಮ ಅನ್ನುವುದು ನಮ್ಮನ್ನು ಎಚ್ಚರಿಸುವುದಕ್ಕೆ ಇರುವ ಅತ್ಯಂತ ಅದ್ಭುತವಾದ ಕನ್ನಡಿ.